ಶ್ರೀ ಸೋಮನಾಥ ದೇವರನ್ನು, ಮಹಿಷಮರ್ದಿನಿ ಅಮ್ಮನವರನ್ನು, ಕ್ಷೇತ್ರದ ಎಲ್ಲ ಶಕ್ತಿಯನ್ನು ಸ್ಮರಿಸಿಕೊಂಡು ಮಾತೋಬಾರ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ ಶ್ರೀ ಕ್ಷೇತ್ರ ಪುತ್ತಿಗೆ ಇದರ ಪುನರ್ ಪ್ರತಿಷ್ಠೆ ಬ್ರಹ್ಮಕಲಶೋತ್ಸವ ಫೆಬ್ರವರಿ 28ರಿಂದ ಮಾರ್ಚ್ 7ರವರೆಗೆ ನಡೆಯಿತು. ಬಹಳ ಉತ್ತಮ ರೀತಿಯಲ್ಲಿ ದೇವರು ಅದನ್ನು ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ನಮ್ಮ ಜೊತೆ ಇದ್ದ ಬ್ರಹ್ಮಕಲಶೋತ್ಸವ ಸಮಿತಿಯ ಎಲ್ಲ ಸದಸ್ಯರು, ವಿವಿಧ ಸಮಿತಿಗಳ ಎಲ್ಲ ಸದಸ್ಯರು ಹಾಗೂ ಮಾಧ್ಯಮ ಮಿತ್ರರು, ಪೊಲೀಸ್ ಇಲಾಖೆಯವರು, ಬೇರೆ ಬೇರೆ ಇಲಾಖೆಯವರು, ನಮ್ಮ ಪಂಚಾಯತಿನ ಸದಸ್ಯರು, ಪಂಚಾಯತಿನ ಎಲ್ಲ ಸಿಬ್ಬಂದಿಗಳು ಹಾಗೂ ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಒಂದು ಉತ್ತಮ ರೀತಿಯಲ್ಲಿ ನಡೆಸಿಕೊಟ್ಟ ಸ್ವಯಂ ಸೇವಕರು, ಅವರಿಗೆಲ್ಲರಿಗೂ ನಾನು ಒಂದೇ ಮಾತಿನಲ್ಲಿ ಧನ್ಯವಾದ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮಾತ್ರ ಅಲ್ಲ, ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಉತ್ತಮ ರೀತಿ ನಡೆಸಿಕೊಡುವುದರಲ್ಲಿ ನಮ್ಮ ಎಡಪದವು ತಂತ್ರಿ ವರ್ಗದವರು ಹಾಗೂ ನಮ್ಮ ಇಲ್ಲಿಯ ಅರ್ಚಕ ವೃಂದ ಮತ್ತು ನಮ್ಮ ಅಡಿಗೆ ಶಾಲೆಯಲ್ಲಿ ಅಡಿಗೆಯ ವ್ಯವಸ್ಥೆಯನ್ನು ನೋಡಿಕೊಂಡ ಗೋಪಾಲ್ ಭಟ್ರು ಮತ್ತು ಅವರ ತಂಡ ಹಾಗೂ ಜೀರ್ಣೋದ್ಧಾರ ಕಾರ್ಯದಲ್ಲಿ ತೊಡಗಿಸಿಕೊಂಡ ಕರಸೇವಕರು ಮತ್ತು ಎಲ್ಲ ದಾನಿಗಳು, ಉಚಿತ ಸೇವೆ ಕೊಟ್ಟ ಬೇರೆ ಬೇರೆ ಸಂಸ್ಥೆಯವರು ಉಚಿತವಾದ ಪಾನಕ ಸೇವೆ ಕೊಟ್ಟಿದ್ದಾರೆ, ಉಚಿತವಾದ ಆಟೋ ರಿಕ್ಷಾ ಸೇವೆ ಕೊಟ್ಟಿದ್ದಾರೆ, ಉಚಿತವಾದ ಬಸ್ ಸೇವೆ ಕೊಟ್ಟಿದ್ದಾರೆ. ನಮ್ಮ ರೋಟರಿ ಕ್ಲಬ್ ಮೂಡುಬಿದ್ರಿಯವರಿಂದ ಉಚಿತ ವೈದ್ಯಕೀಯ ತಪಾಸಣಾ ಕೇಂದ್ರ ಇಟ್ಟಿದ್ದರು. ಆಳ್ವಾಸಿಂದಲೂ ಉಚಿತ ವೈದ್ಯಕೀಯ ತಪಾಸಣಾ ಕೇಂದ್ರ ಇಟ್ಟಿದ್ದರು ಮತ್ತು ಇಲ್ಲಿಯ ಸರಕಾರಿ ವೈದ್ಯಾಧಿಕಾರಿಗಳು ಸಹ ಒಂದು ಅವರ ಸೇವಾ ಕೌಂಟರನ್ನು ಇಟ್ಟಿದ್ದರು. ನಮ್ಮ ಈ ಬ್ರಹ್ಮಕಲಶೋತ್ಸವಕ್ಕೆ ಹೊರೆ ಕಾಣಿಕೆಯನ್ನು ಕಳಿಸಿಕೊಟ್ಟ ಎಲ್ಲ ಸಂಘ ಸಂಸ್ಥೆಗಳಿಗೆ ಹಾಗೂ ಬೇರೆ ಬೇರೆ ಧರ್ಮದವರು ಹೊರೆ ಕಾಣಿಕೆ ಕಳಿಸಿದ್ದಾರೆ ಅವರಿಗೆ ಹಾಗೂ ಈ ಹೊರೆ ಕಾಣಿಕೆಯಲ್ಲಿ ನಮ್ಮ ಜೊತೆ ಇದ್ದ ಎಲ್ಲ ಊರ ಪರವೂರ ಭಕ್ತಾದಿಗಳಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಸುತ್ತಮುತ್ತಲಿನ ಎಲ್ಲ ವಿವಿಧ ಸಂಘ ಸಂಸ್ಥೆಗಳು ನಮಗೆ ಅತ್ಯುತ್ತಮ ಸಹಕಾರ ಕೊಟ್ಟಿದ್ದಾರೆ. ಉಗ್ರಾಣವನ್ನು ಸಂಪೂರ್ಣ ನಿರ್ವಹಣೆ ಮಾಡಿದ ಸಮಿತಿಯವರಿಗೆ ಹಾಗೂ ನಮ್ಮ ಅಡಿಗೆ ಶಾಲೆಯಲ್ಲಿ ನಮ್ಮ ಅಡಿಗೆಯವರ ಜೊತೆಯಲ್ಲಿ ಸಂಪೂರ್ಣ ಒಂದು ಅವರಿಗೆ ಸಹಕಾರ ಕೊಟ್ಟ ಸಮಿತಿಯವರು, ಬಳಸುವ ಸಮಿತಿಯವರಿಗೆ, ವಿಶೇಷವಾಗಿ ತರಕಾರಿ ಹಚ್ಚಿದ ಎಲ್ಲ ಒಂದು ಸಮಿತಿಯ ಸದಸ್ಯರಿಗೆ ಹಾಗೂ ನಮ್ಮ ಪಾರ್ಕಿಂಗ್ ವ್ಯವಸ್ಥೆ ಇಷ್ಟು ದಿವಸವು ಪುನರ್ ಪ್ರತಿಷ್ಠೆಯಿಂದ ಬ್ರಹ್ಮಕಲಶೋತ್ಸವದವರೆಗೆ ಇಷ್ಟು ದಿವಸವು ಭಾಳ ಉತ್ತಮ ರೀತಿಯಲ್ಲಿ ಪಾರ್ಕಿಂಗ್ನ ವ್ಯವಸ್ಥೆ ಮಾಡಿದ ಇವರೆಲ್ಲರಿಗೂ ನಾನು ಅಭಿನಂದನಾ ಪೂರ್ವಕ ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ.